ನಮಸ್ತೆ ಸ್ನೇಹಿತರೆ, ಅಮಾವಾಸ್ಯೆಯ ಕಥೆಯು ಹಿಂದೂ ಸಂಪ್ರದಾಯದಲ್ಲಿ ಚಂದ್ರದೇವರು ಮತ್ತು ದಕ್ಷ ಪ್ರಜಾಪತಿಯೊಂದಿಗೆ ಸಂಬಂಧ ಹೊಂದಿದೆ. ದಂತಕಥೆಯ ಪ್ರಕಾರ ದಕ್ಷ ಪ್ರಜಾಪತಿಗೆ 27 ಹೆಣ್ಣು ಮಕ್ಕಳಿದ್ದರು. ಅವರು ಹಿಂದೂ ಜ್ಯೋತಿಷ್ಯದಲ್ಲಿ ನಕ್ಷತ್ರಗಳು ಅಥವಾ ಜನ್ಮ ನಕ್ಷತ್ರಗಳು. 27 ಹೆಂಡತಿಯರಲ್ಲಿ ಚಂದ್ರನು ರೋಹಿಣಿಯನ್ನು ಹೆಚ್ಚು ಪ್ರೀತಿಸುತ್ತಿದ್ದನು. ಇದು ದಕ್ಷ ಪ್ರಜಾಪತಿಗೆ ದೂರು ನೀಡಿದ ಇತರ ಹೆಂಡತಿಯರಲ್ಲಿ ಅಸೂಯೆ ಉಂಟುಮಾಡಿತು. ಕೋಪಗೊಂಡ ದಕ್ಷ ಪ್ರಜಾಪತಿಯು ಚಂದ್ರನಿಗೆ ತನ್ನ ಹೆಣ್ಣು ಮಕ್ಕಳನ್ನು ನಿರ್ಲಕ್ಷಿಸಿದ್ದಕ್ಕಾಗಿ ತನ್ನ ಎಲ್ಲ ಸೌಂದರ್ಯ ಮತ್ತು ತೇಜಸ್ಸನ್ನು ಕಳೆದುಕೊಳ್ಳುತ್ತಾನೆ ಎಂದು ಶಪಿಸಿದನು. ಇದರ ಪರಿಣಾಮವಾಗಿ ಅಮಾವಾಸ್ಯೆ ಅಥವಾ ಚಂದ್ರನ ದಿನ ಬಂದಿತು. ತನ್ನ ಹೊಳಪನ್ನು ಕಳೆದುಕೊಂಡ ಚಂದ್ರನು ಶಿವನ ಬಳಿಗೆ ಹೋಗಿ ತನ್ನ ತೇಜಸ್ಸಿಲ್ಲದ ಭೂಮಿಯ ಮೇಲಿನ ಜೀವಿಗಳು ಬಳಲುತ್ತವೆ ಎಂದು ದೂರಿದನು. ಶಿವನು ಅವನಿಗೆ ಸಹಾಯ ಮಾಡುವುದಾಗಿ ಭರವಸೆ ನೀಡಿದನು, ಆದರೆ ಶಾಪವನ್ನು ಸಂಪೂರ್ಣವಾಗಿ ತೆಗೆದುಹಾಕುವುದಿಲ್ಲ ಎಂದು ಹೇಳಿದನು. ಹೀಗಾಗಿ ನಮಗೆ ಚಂದ್ರನ ವೃದ್ಧಿ ಮತ್ತು ಕ್ಷೀಣಿಸುವಿಕೆ ಇದೆ. ಇನ್ನೊಂದು ದಂತಕಥೆಯ ಪ್ರಕಾರ ಚಂದ್ರನನ್ನು ಸೋಮದೇವ ಎಂದೂ ಕರೆಯುತ್ತಾರೆ. ಅವನು ದೇವತೆಗಳ ಪಾನೀಯವಾದ ಸೋಮನ ಉಗ್ರಾಣ. ಸೋಮಪಾನೀಯವು ಸಂಪೂರ್ಣವಾಗಿ ಮುಗಿದಾಗ ಅಮಾವಾಸ್ಯೆ ಬರುತ್ತದೆ ಎಂದು ಹೇಳಲಾಗುತ್ತದೆ. ಚಂದ್ರನು ಮತ್ತೆ ಸೋಮನನ್ನು ಉತ್ಪಾದಿಸುತ್ತಾನೆ ಮತ್ತು ಅವನು ಹೊಟ್ಟೆ ತುಂಬಿದಾಗ ಅದು ಪೂರ್ಣಿಮಾ ಆಗುತ್ತದೆ. ವೃತ್ತವು ಇದೇ ರೀತಿ ಮುಂದುವರಿಯುತ್ತದೆ. ಹಿಂದೂ ಪುರಾಣಗಳಲ್ಲಿ ಚಂದ್ರನ ಬಗ್ಗೆ ಹಲವಾರು ಪುರಾಣಗಳಿವೆ. ಅಮಾವಾಸ್ಯೆ ಇದ್ದರೂ ಅಥವಾ ಚಂದ್ರನಿಲ್ಲದಿದ್ದರೂ ಸಹ ಅದರ ಹಿಂದೆ ಪೌರಾಣಿಕ ವಿವರಣೆಯಿದೆ. ಹಿಂದೂ ಪುರಾಣದ ಪ್ರಕಾರ ಸೋಮದೇವ ಅಥವಾ ಚಂದ್ರದೇವ ಚಂದ್ರನ ದೇವರು. ಅವನು 10 ಬಿಳಿ ಕುದುರೆಗಳು ಅಥವಾ ಒಂದು ಹುಲ್ಲೆ ಎಳೆಯುವ ರಥದ ಮೇಲೆ ಸವಾರಿ ಮಾಡುತ್ತಿರುವುದನ್ನು ತೋರಿಸಲಾಗಿದೆ. ಅವನ ಪ್ರತಿರೂಪವು ಯುವ ಸುಂದರ ಸುಂದರ ಮನುಷ್ಯನಾಗಿದ್ದು ಕೈಯಲ್ಲಿ ಗದೆ ಮತ್ತು ಕಮಲವನ್ನು ಹಿಡಿದಿದ್ದಾನೆ. ಎಲ್ಲ ಮೊಲಗಳು ಅವನ ರಕ್ಷಣೆಯಲ್ಲಿವೆ ಮತ್ತು ಸೋಮವಾರವು ವಾರದ ಸಂಬಂಧಿತ ದಿನವಾಗಿದೆ. ಆದರೆ ಅವನ ನಿಯತಕಾಲಿಕ ವೃದ್ಧಿ ಮತ್ತು ಕ್ಷೀಣತೆಗೆ ಕಾರಣವೇನು ಮತ್ತು ಚಂದ್ರನಿಲ್ಲದ ನೈಸರ್ಗಿಕ ವಿದ್ಯಮಾನಕ್ಕೆ ಕೆಲವು ಪೌರಾಣಿಕ ವಿವರಗಳನ್ನು ತಿಳಿದುಕೊಳ್ಳೋಣ ಮತ್ತು ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆಯ ಬಗ್ಗೆ ಕೆಲವು ಸಂಗತಿಗಳನ್ನು ತಿಳಿದುಕೊಳ್ಳೋಣ. ಸೋಮದೇವನು ಪ್ರಜಾಪತಿ ದಕ್ಷನ 27 ಹೆಣ್ಣು ಮಕ್ಕಳನ್ನು ಮದುವೆಯಾಗಿದ್ದನೆಂದು ಹೇಳಲಾಗುತ್ತದೆ. ಅವರೆಲ್ಲರಲ್ಲಿ ರೋಹಿಣಿಯು ತುಂಬ ಸುಂದರಿಯಾಗಿದ್ದ ಕಾರಣ ಅವನಿಗೆ ಹೆಚ್ಚು ಪ್ರೀತಿಯಿತ್ತು. ಇತರ ಎಲ್ಲ ಹೆಣ್ಣು ಮಕ್ಕಳು ಈ ಅನ್ಯಾಯದ ಬಗ್ಗೆ ತಮ್ಮ ತಂದೆಗೆ ದೂರು ನೀಡಿದರು ಮತ್ತು ದಕ್ಷನು ತುಂಬ ಕೋಪಗೊಂಡನು. ಕೋಪಗೊಂಡ ದಕ್ಷನು ಚಂದ್ರನು ತನ್ನ ಸೌಂದರ್ಯ ಮತ್ತು ಕಾಂತಿ ಕಳೆದುಕೊಳ್ಳುವಂತೆ ಶಪಿಸಿದನು. ಆದರೆ ರಾತ್ರಿಯಲ್ಲಿ ಆಕಾಶದಲ್ಲಿ ಹೊಳೆಯುವ ಚಂದ್ರನಿಲ್ಲದೆ ಜಗತ್ತು ತುಂಬ ಕತ್ತಲೆಯಾಯಿತು. ಆದ್ದರಿಂದ ಚಂದ್ರದೇವನು ಭೂಮಿಗೆ ಇಳಿದು ಶಿವನನ್ನು ಪೂಜಿಸಿ ಶಾಪದಿಂದ ಮುಕ್ತನಾದನು. ಅವನ ತಪಸ್ಸಿಗೆ ಮೆಚ್ಚಿದ ಶಿವನು ಅವನನ್ನು ಕತ್ತಲೆಯ ಶಾಪದಿಂದ ಮುಕ್ತಗೊಳಿಸಿದನು, ಆದರೆ ಸಂಪೂರ್ಣವಾಗಿ ಅಲ್ಲ. ಅಂದಿನಿಂದ ಇಂದಿನವರೆಗೂ ನಿಯತಕಾಲಿಕವಾಗಿ ಚಂದ್ರನ ಕ್ಷೀಣತೆ ಮತ್ತು ಕ್ಷೀಣತೆಗೆ ಇದು ಕಾರಣವಾಗುತ್ತದೆ ಮತ್ತು ತಿಂಗಳಿಗೊಮ್ಮೆ ಸಂಪೂರ್ಣವಾಗಿ ಕತ್ತಲೆಯಾಗುತ್ತದೆ. ಇದನ್ನು ಜನಪ್ರಿಯವಾಗಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಇದೇ ಹಿನ್ನೆಲೆಯೊಂದಿಗೆ ನಡೆಯುವ ಮತ್ತೊಂದು ಕಥೆಯೆಂದರೆ, ರೋಹಿಣಿಯ ಮೇಲಿನ ಉತ್ಕಟ ಪ್ರೀತಿಯಿಂದಾಗಿ ದಕ್ಷನು ತನ್ನ ಇತರ 26 ಮಕ್ಕಳನ್ನು ನಿರ್ಲಕ್ಷಿಸುತ್ತಾನೆಂದು ತಿಳಿದಾಗ ಅವನು ತುಂಬ ಕೋಪಗೊಂಡನು. ದಕ್ಷನು ಚಂದ್ರನಿಗೆ ಕತ್ತಲೆಯನ್ನು ಬರುವಂತೆ ಶಪಿಸಿದನು. ಚಂದ್ರನು ಅದರ ಬಗ್ಗೆ ತುಂಬ ಹೆಮ್ಮೆ ಪಡುವುದರಿಂದ ತನ್ನ ಸೌಂದರ್ಯವನ್ನು ಕಳೆದುಕೊಳ್ಳುತ್ತಾನೆ ಎಂದು ಹೇಳಿದನು. ಆದ್ದರಿಂದ ಅವನು ತನ್ನ ಇತರ ಹೆಂಡತಿಯರನ್ನು ನಿರ್ಲಕ್ಷಿಸಿ ರೋಹಿಣಿಯೊಂದಿಗೆ ಇರುವಾಗ ಅಮಾವಾಸ್ಯೆ ಇರುತ್ತದೆ ಅಥವಾ ಆಕಾಶದಲ್ಲಿ ಚಂದ್ರನೇ ಇರುವುದಿಲ್ಲ. ಆದರೆ ಅವನು ತನ್ನ ಇತರ ಹೆಂಡತಿಯರನ್ನು ಭೇಟಿ ಮಾಡಲು ಪ್ರಾರಂಭಿಸಿದ ತಕ್ಷಣ ಅವನು ಅಮಾವಾಸ್ಯೆಯ ಹಂತದಿಂದ ನಿರ್ಗಮಿಸುತ್ತಾನೆ ಮತ್ತು ನಕ್ಷತ್ರಗಳು ತಮ್ಮ ಬೆಳಕು ಮತ್ತು ಚೈತನ್ಯವನ್ನು ಮರಳಿ ಪಡೆಯುತ್ತವೆ. ವೇದಕಾಲದಲ್ಲಿ ಸೋಮವು ಶಕ್ತಿ ಮತ್ತು ಮಾದಕತೆಯ ಪ್ರಮುಖ ಪಾನೀಯಾಗಿತ್ತು. ಈ ರಸವನ್ನು ಸಸ್ಯದ ಕಾಂಡಗಳಿಂದ ಹೊರತೆಗೆದು ಪಾನೀಯವನ್ನು ತಯಾರಿಸಲಾಗುತ್ತದೆ. ಚಂದ್ರದೇವರನ್ನು ಸೋಮದೇವ ಎಂದು ಕರೆಯುತ್ತಾರೆ, ಏಕೆಂದರೆ ಅವನು ಈ ಅಮೃತದ ಉಗ್ರಾಣ ಎಂದು ಭಾವಿಸಲಾಗಿದೆ. ದೇವರುಗಳು ಈ ಪಾನೀಯದ ಉಗ್ರಾಣದಿಂದಾಗಿ ಕುಡಿದಾಗ ಚಂದ್ರ ಕ್ಷೀಣಿಸುತ್ತದೆ ಮತ್ತು ಉಗ್ರಾಣವು ಸಂಪೂರ್ಣವಾಗಿ ಖಾಲಿಯಾದಾಗ ಅದು ಅಮಾವಾಸ್ಯೆ ಅಥವಾ ಚಂದ್ರನ ಅನುಪಸ್ಥಿತಿ. ಪೂರ್ವಜರ ಆಶೀರ್ವಾದಕ್ಕಾಗಿ ಅಮಾವಾಸ್ಯೆಯ ದಿನದಂದು ಈ ಕೆಲವು ಮಂತ್ರಗಳನ್ನು ಪಠಿಸಿ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.